ನವದೆಹಲಿಯಲ್ಲಿ ಕಳೆದ ಐದಾರು ದಿನಗಳಿಂದ ನಡೀತಕ್ಕಂತಹ ರೈತರ ಪ್ರತಿಭಟನೆ ಇವತ್ತು ಒಂದು ವಿಕೋಪಕ್ಕೆ ಹಂತಕ್ಕೆ ಹೋಗ್ತಾ ಇದೆ. ನಮ್ಮನ್ನು ಆಳ್ವಿಕೆ ಮಾಡ್ತಕ್ಕಂತಹ ಸರ್ಕಾರಗಳು ರೈತರ ಕಷ್ಟ ಸಂಕಷ್ಟಗಳನ್ನು ಅಥವಾ ಅವರ ನ್ಯಾಯಯುತ ಬೇಡಿಕೆಗಳನ್ನು ಕೇಳಬೇಕಾದದ್ದು ಒಂದು ಸಮರ್ಪಕವಾದಂಥ ಕೆಲಸ. ಆದರೆ ಏನಾಗ್ತಿದೆ, ಹಿಂದೆ ಸಾ ಒಂದು ಏಳ್ನೂರು ರೈತರುಗಳನ್ನು ಪ್ರತಿಭಟನೆಯಲ್ಲಿ ಕಳ್ಕೊಂಡಂಥ ಸಂದರ್ಭಗಳಿದೆ. ಮತ್ತು ಇವತ್ತು ಹರಿಯಾಣ ಮತ್ತು ಪಂಜಾಬ್ನಿಂದ ರೈತರು ಸಾವಿರಾರು ಸಂಖ್ಯೆಯಲ್ಲಿ ಬೆಂಗಳೂರು ದೆಹಲಿಯಲ್ಲಿ ಒಂದು ಗ್ಯಾದರ್ ಆಗಿ ಅವರ ಪ್ರತಿಭಟನೆ ಹತ್ತಿ ಹತ್ತಿಕ್ಕಲಿಕ್ಕೆ ಸರ್ಕಾರಗಳು ಒಂದು ರೀತಿ ರಸ್ತೆಗಳಿಗೆ, ಎಲ್ಲ ನ್ಯಾಷನಲ್ ಎನ್ ಎಚ್ಗಳಿಗೆ ಒಂದು ಕಲ್ಲನ್ನು ನೆಡುವ ಮುಖಾಂತರ ಅಥವಾ ಗೋಡೆ ಹಾಕೋದ್ರ ಮುಖಾಂತರ ಅಥವಾ ಕ ಮಲ್ ಮುಳ್ಳು ತಂತಿಗಳನ್ನ ನೆಡೋ ಮುಖಾಂತರ ಒಂದು ರೈತರ ನ್ಯಾಯಯುತ ಬೇಡಿಕೆಗಳಿಗೆ ವಿರುದ್ಧವಾದಂಥ ನಡೆ ಸರ್ಕಾರದಿಂದಾಗಿದೆ. ರೈತರು ಏನು ಕೇಳ್ತಾ ಇದ್ದಾರೆ? ಕಳೆದ ಬಾರಿ ಈ ರೀತಿ ಪ್ರತಿಭಟನೆ ಮಾಡುವಾಗ ತ ಹುತಾತ್ಮರಾದಂಥ ರೈತರ ಕುಟುಂಬಗಳಿಗೆ ಸರ್ಕಾರಿ ಉದ್ಯೋಗ ಕೊಡಬೇಕು ಮತ್ತು ಅವ್ರಿಗೆ ಪರಿಹಾರ ಕೊಡಬೇಕು ಅಂತಕ್ಕಂಥದ್ದು ಬೇಡಿಕೆ ಇತ್ತು. ಬಟ್ ಸರ್ಕಾರ ಅದನ್ನು ಇದು ಮಾಡಲಿಲ್ಲ, ಸ್ಪಂದಿಸಲಿಲ್ಲ. ಮತ್ತು ಎಮ್ ಎಸ್ ಪಿ ಎಲ್ಲ ಬೆಲೆಗಳಿಗೆ ರೈತರ ಬೆಂಬಲ ಬೆಲೆ ನೀಡಬೇಕು ಅಂತಕ್ಕಂಥದ್ದು ಅವ್ರ ಬೇಡಿಕೆ. ಅದಕ್ಕೂ ಸಹ ಈ ಕೇಂದ್ರ ಸರ್ಕಾರ ಯಾವುದೇ ರೀತಿಯ ಒಂದು ಸಕಾರಾತ್ಮಕ ಪ್ರತಿಕ್ರಿಯೆಯನ್ನು ನೀಡಲಿಲ್ಲ. ಹಾಗಾಗಿ ರೈ ಇಡೀ ದೇಶದಲ್ಲಿ ಸುಮಾರು ಇನ್ನೂರು ರೈತ ಸಂಘಟನೆಗಳು ಸೇರಿ ಈ ಒಂದು ಪ್ರತಿಭಟನೆಯನ್ನು ತೀವ್ರತೆಯನ್ನು ಪ ಇದು ಮಾಡಿದೆ. ಆದರೆ ಕೇಂದ್ರ ಸರ್ಕಾರ ಅವರ ರೈತರ ಪ್ರತಿಭಟನೆಯನ್ನು ಹತ್ತಿಕ್ಕುವ ನಿಟ್ಟಿನಲ್ಲಿ ಒಂದು ಡ್ರೋನ್ ಬಳಸುವ ಮುಖಾಂತರ, ಅವ್ರಿಗೆ ಅಶ್ರುವಾಯುಗಳನ್ನ ಸಿಡಿಸುವ ಮುಖಾಂತರ ಅವರನ್ನು ಅವರ ಒಂದು ನ್ಯಾಯಯುತ ಬೇಡಿಕೆಗೆ ವಿರುದ್ಧವಾಗಿ ಇವತ್ತು ಹತ್ತಿಕ್ಕಲಿಕ್ಕೆ ಮಾಡ್ತಾಯಿದೆ. ಈ ಸರ್ಕಾರಗಳು ಇದು ಇಡೀ ದೇಶದ ಅನ್ನದಾತರ ಮೇಲೆ ಯಾಕೆ ಇಷ್ಟು ತಿರಸ್ಕಾರ ಮನೋಭಾವನೆ? ಮತ್ತು ಇದೇ ಸ್ಟ್ರೈಕಿಗೆ ಹೋಗ್ತಕ್ಕಂಥ ಕರ್ನಾಟಕದಿಂದ ಹೋಗ್ತಕ್ಕಂತಹ ರೈತರನ್ನ ಮಧ್ಯಪ್ರದೇಶದಲ್ಲಿ ತಡೆದು ಒಂದು ರೀತಿ ಇದು ಮಾಡಿದ್ರು, ಸ್ಟ್ರೈಕ್ ಹೋಗ್ಬಾರ್ದಂಗೆ ಮಾಡಿದ್ರು. ಇವತ್ತು ದೇಶದ ತುಂಬೆಲ್ಲ ಎಲ್ಲ ರಾಜ್ಯಗಳಿಂದ ಈ ಒಂದು ರೈತರಿಗೆ ಬೆಂಬಲಕ್ಕೆ ಭಾಳ ಉತ್ಸಾಹಕತೆಯಾಗಿ ಮತ್ತು ರೈತರಿಗಾಗಿರ್ತಕ್ಕಂಥ ಅನ್ಯಾಯದ ವಿರುದ್ಧವಾಗಿ ಧ್ವನಿ ಮಾಡ್ತಕ್ಕಂಥದ್ದು ಇವತ್ತು ಬೇಕಾಗಿದೆ. ಯಾಕಂದರೆ ಇವತ್ತು ಏನೇ ಸಮಸ್ಯೆಗಳಿರಲಿ ರೈತನ ಕರೆದು ಮಾತಾಡಿಸುವಂತಹ ಒಂದು ನೈತಿಕ ಹೊಣೆಯನ್ನು ಅವ್ರು ಪ್ರದರ್ಶನ ಮಾಡಬೇಕು. ಸರ್ಕಾರಗಳು ಬರ್ತಾ ಹೋಗ್ತವೆ, ಆದರೆ ಯಾವುದೇ ಸರ್ಕಾರಗಳು ಈ ರೀತಿಯ ತಮ್ಮ ವಿರೋಧಿ ಶಕ್ತಿಗಳನ್ನು ಮತ್ತು ಸರ್ಕಾರದ ವಿರುದ್ಧವಾಗಿ ಮಾತಾಡಿದಂಥವ್ರನ್ನ ಹತ್ತಿಕ್ಕುವಂತಹ ಕೆಲಸಗಳನ್ನು ಯಾರೂ ಮಾಡಿರಲಿಲ್ಲ. ಸನ್ಮಾನ್ಯ ಮೋದಿಯವರು ಈ ವಿಚಾರದಲ್ಲಿ ಒಂದು ದೂರದೃಷ್ಟಿ ಇಟ್ಕೊಂಡು ನ್ಯಾಯಯುತ ಬೇಡಿಕೆಗಳಿಗೆ ಸ್ಪಂದಿಸಬೇಕು. ಆಗ ಮಾತ್ರ ಈ ದೇಶ ಮುನ್ನಡಲಿಕ್ಕೆ ಸಾಧ್ಯ ಆಗುತ್ತೆ ಅಂತಕ್ಕಂಥದ್ದನ್ನು ಈ ಸಂದರ್ಭದಲ್ಲಿ ನಡೀತಕ್ಕಂತಹ ಈ ನ್ಯಾಯಯುತ ಪ್ರತಿಭಟನೆಯಲ್ಲಿ ರೈತ ಸಂಘಟನೆಗಳು ಇವತ್ತು ಅಂದರೆ ದಿನಾಂಕ ಹದಿನಾರು ಎರಡು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಗ್ರಾಮೀಣ ಬಂದ್ಗೆ ಕಾಲು ಮಾಡಿದರು. ಇವತ್ತು ದೇಶದಾದ್ಯಂತಹ ರೈತರ ಒಂದು ಪ್ರತಿಭಟನೆಯನ್ನು ಬೆಂಬಲಿಸಿ ಇಡೀ ದೇಶದಾದ್ಯಂತ ಎಲ್ಲ ರೈತ ಸಂಘಟನೆಗಳು ಮತ್ತು ಜನಪರ ಮತ್ತು ಪ್ರಗತಿಪರ ಸಂಘಟನೆಗಳು ಅವರ ಒಂದು ನ್ಯಾಯಯುತ ಬೇಡಿಕೆಗೆ ಬೆಂಬಲಿಸಿ ರಾಷ್ಟ್ರದಾದ್ಯಂತ ಇವತ್ತು ಒಂದು ಬೆಂಬಲ ಸೂಚಿಸಿ ಅವರಿಗೆ ಪ್ರತಿಭಟನೆಗೆ ಮುಷ್ಕರಗಳನ್ನ, ಧರಣಿಗಳನ್ನು ಮತ್ತು ಪ್ರತಿಭಟನಾ ಧರಣಿಗಳನ್ನು ಮಾಡಿರ್ತಕ್ಕಂಥದ್ದು ಇವತ್ತು ನಾವು ನೆನೆಸ್ಕೊಳ್ಬೇಕಾಗಿದೆ.